ಯಾವಾಗ್ಲೂ ನನ್ನ ವೀಡಿಯೋ ಕೆಳಗಡೆ ಬಂದ್ಬಿಟ್ಟು ಮೇಕಪ್ ಓವರ್ ಆಯ್ತು, ಮೇಕಪ್ ಓವರ್ ಆಯ್ತು ಅಂತ. ಮೇಕಪ್ ಮಾಡೋಕ್ಕಂತೂ ತುಂಬಾ ಪ್ರಾಡಕ್ಟ್ ಬೇಕು ಅಂತ ಇಲ್ಲ, ಜಸ್ಟ್ ಫೈವ್ ಪ್ರಾಡಕ್ಟ್ಸ್ ಅಲ್ಲಿ ನಮಗೆ ಮೇಕಪ್ ಮಾಡಬಹುದು.
ಕಾಮೆಂಟ್. ನಾನು ಇವತ್ತು ನಿಮಗೆ ರೆಗ್ಯುಲರ್ ಆಗಿ ಸಿಂಪಲ್ ಆಗಿ ಒಂದು ಮೇಕಪ್ನ ಹೇಳಿಕೊಡ್ತಾ ಇದ್ದೀನಿ.
ಫಸ್ಟ್ ಒನ್ ಬಂದ್ಬಿಟ್ಟು ಕೆಲ್ಲಿ ಕ್ರೀಮ್. ಕೆಲ್ಲಿ ಕ್ರೀಮ್ ಅಂತೂ ಮುಗ್ದಿದೆ ಯೂಸ್ ಮಾಡಿ ಯೂಸ್ ಮಾಡಿ, ಬಟ್ ನಾನು ಯೂಸ್ ಮಾಡೋದು ಕೆಲ್ಲಿ ಕ್ರೀಮ್ ಅನ್ನೇ. ಕೆಲ್ಲಿ ಕ್ರೀಮ್ ಯೂಸ್ ಮಾಡೋದ್ರಿಂದ ಸನ್ ಪ್ರೊಟೆಕ್ಟ್ ಕ್ರೀಮ್ ಕೂಡ ಹೌದು, ನಾನು ಸನ್ಸ್ಕ್ರೀನ್ ತರ ಕೂಡ ಯೂಸ್ ಮಾಡ್ತಾ ಇದ್ದೀನಿ. Kelly cream made in Thailand ಆಯ್ತಾ, ಎಲ್ಲ ಶಾಪಲ್ಲೂ ಕೂಡ ಅವೈಲೇಬಲ್ ಇರೋದಿಲ್ಲ, ಫ್ಲಿಪ್ಕಾರ್ಟ್ ಅಂಡ್ ಅಮೆಝಾನ್ ಅಲ್ಲಿ ಇರುತ್ತೆ.
ಎಸ್.
Kelly cream long lasting and water proof ಕೂಡ ಹೌದು ಆಯ್ತಾ. ನಾನು ಫೇಸ್ ವಾಶ್ ಮಾಡಿ ತೋರಿಸ್ತಾ ಇದ್ದೀನಿ, ಗೊತ್ತಾ, ನೋಡ್ತಾ ಇದ್ದೀರಲ್ಲ, water proof. Seven to eight hours ತನಕ ನಮ್ಮ ಮುಖನ ನೋಡೋ ಅವಶ್ಯಕತೆನೇ ಇಲ್ಲ, ಲಾಂಗ್ ಲಾಸ್ಟಿಂಗ್ ಆಗಿರುತ್ತೆ. Oily skin and dry skin ಇರುವವರಿಗೆ ಕೆಲ್ಲಿ ಕ್ರೀಮ್ ಸೂಟೇಬಲ್ ಆಗುತ್ತೆ. ಇನ್ನು ಜಾಸ್ತಿ ಆಯಿಲಿ ಸ್ಕಿನ್ ಇರುವವರಾಗಿದ್ರೆ ಈ ಒಂದು ಕೆಲ್ಲಿ ಕ್ರೀಮ್ ಯೂಸ್ ಮಾಡಿದ ನಂತರ ಫಿನಿಶಿಂಗ್ ಪೌಡರ್ ಅನ್ನ ಯೂಸ್ ಮಾಡಬೇಕು. ನಂತರ ನಾನು ಯೂಸ್ ಮಾಡ್ತಾ ಇರೋದು ಲಾಂಗ್ ಲಾಸ್ಟಿಂಗ್ ಆಗಿರುವಂತಹ ಬ್ಲ್ಯಾಕ್ ಮೈಗ್ಲಾಮ್ ಅವರ ಕಾಜಲ್. ನನ್ಗಂತೂ ತುಂಬಾ ಇಷ್ಟ ಇದು, ಲಾಂಗ್ ಲಾಸ್ಟಿಂಗ್ ಬರುತ್ತೆ, ಹಾಗೇನೆ ವೆರಿ ಬ್ಲ್ಯಾಕ್. ನನ್ನ ಜೊತೆ ಎರಡು ಕಾಜಲ್ ಇದೆ, ಎರಡು ಕಾಜಲ್ನ ರಿವ್ಯೂ ನೆಕ್ಸ್ಟ್ ಟೈಮ್ ತೋರಿಸ್ತೀನಿ. ಅಂಡ್ ಐಬ್ರೋ ಅಂಡ್ ಐಲ್ಯಾಶ್ ಎರಡಕ್ಕೂ ಯೂಸ್ ಮಾಡೋಕೆ ಆಗುವಂತ ಒಂದು ಮಸ್ಕಾರ ಕೂಡ ಹೌದು, ಮೈಗ್ಲಾಮ್ ಅವರ ಮಸ್ಕಾರನೇ ಯೂಸ್ ಮಾಡ್ತಾ ಇರೋದು ನಾನಿಲ್ಲಿ. ರೆಗ್ಯುಲರ್ ಯೂಸಿಗೆಲ್ಲ ಮೈಗ್ಲಾಮ್ ಅಥವಾ ಡ್ಯಾಸ್ಲರ್ ಮಸ್ಕಾರ ಓಕೆ. ಏನಾದ್ರೂ ಪ್ರೋಗ್ರಾಮ್ ಫಂಕ್ಷನ್ ಎಲ್ಲ ಇದ್ರೆ ಲ್ಯಾಕ್ಮಿ ಅಥವಾ ಮೇಬಲಿನ್ ಅವರ ಮಸ್ಕಾರ ಯೂಸ್ ಮಾಡಿ. ಇನ್ನು ಲಿಪ್ಸ್ಟಿಕ್, ರೆಗ್ಯುಲರ್ ಆಗಿ ಲಿಪ್ಸ್ಟಿಕ್ ಬದಲು ಮೇಬಲಿನ್ ಅವರ ಈ ಒಂದು ಲಿಪ್ ಬಾಮ್ ಅನ್ನ ಯೂಸ್ ಮಾಡೋದ್ರಿಂದ ಲಿಪ್ಸ್ಟಿಕ್ ಆಗಿ ಯೂಸ್ ಮಾಡಬಹುದು, ಹಾಗೇನೆ ಶೈನ್ ಕೂಡ ಇರುತ್ತೆ, ಲಾಂಗ್ ಲಾಸ್ಟಿಂಗ್ ಬರುತ್ತೆ, ಸಿಕ್ಸ್ಟೀನ್ ಅವರ್ಸ್. ಲಿಪ್ಗೆ ಪಿಗ್ಮೆಂಟೇಶನ್ ಬರದೆ ಲಿಪ್ ಅನ್ನ ಸೇಫ್ ಮಾಡಿಡುತ್ತೆ. ಇನ್ನು ಯಾರು ಕೂಡ ಮೇಕಪ್ ಓವರ್ ಅಂತ ಹೇಳ್ಬೇಡಿ, ನನ್ನ ಮೇಕಪ್ ಜಸ್ಟ್ ಸಿಂಪಲ್ ಇಷ್ಟೇ ಇರೋದು. ಇವತ್ತಿನ ವಿಡಿಯೋಸ್ ಇಷ್ಟ ಆಗಿದ್ರೆ like, share, subscribe. Thank you, bye.